ನಿಮ್ಮ ಮಾವ ಜಗದೀಶ, ನಂಜುಂಡ ಇವ್ರ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ದ. ಜಗದೀಶನ್ಗೆ ನಾವು ಇಲ್ವಲ್ಲ.
ಇಲ್ಲಿ ಜಗದೀಶ ಇಲ್ವಲ್ಲ, ಕೊಡಲ್ಲ ಅವಳು. ನಿಮ್ಮ ಬರ್ತಾರಲ್ಲ ನೀನು
ಹ್ಮ್, ಇವಳೇ ನಾನು ಹೆಂಡತಿ. ಹಾ, ಇವರು ನಮ್ಮ ಅತ್ತಿಗೆ.
ಬರ್ತಾನೆ. ಯಾರು ಬಂದ್ರ ಯಾರು ಬಿಟ್ರ ಇನ್ನೂ ಒಬ್ರಿಗೂ ಗೊತ್ತಿಲ್ಲ.
ಹಾ
ಬಂದಾಗ ಬಂದ್ರು ಅಷ್ಟೇ. ಚೆನ್ನಾಗಿದ್ದೀವಾ ರಜಮ್ಮ? ಹಾ, ನಾನ್
ನೋಡಿ ಚೆನ್ನಾಯ್ತಿದೆ, ಈಗ ಕಾಣಿಸ್ತೈತೆ.
ಇದು ಮಾವಂದು ಕ್ಷೇಮ ಅವ್ರಂಗೆ ನೀವು ಬಂದಿಲ್ಲ.
ತಡೀರಿ,
ಹಾ, ಎಲ್ಲ ಮುಗ್ದೋಗೈತೆ.
ಯಾಕೋ ಏನು ಅಂತ ಗೊತ್ತಿಲ್ಲ. ನಮ್ಮ ಹುಡುಗನ್ಗೂ ಹಂಗೆ ಆಗ್ಬಿಡುತ್ತೆ.
ಹ್ಮ್,
ನನ್ ಮಗ ಅವನೇ, ನನ್ ಮಗ ಅವನು.
ಯಾರು? ಹೌದಾ?
ಹಾ,
ಹಂಗ ನಾವೇ ಒಂಚೂರು ಪರವಾಗಿಲ್ಲ, ಮದ್ವೆ ಇದ್ದಾಗಿತ್ತು. ಮದ್ವೆ ಆದ್ಮೇಲೆ ಮದ್ವೆ ಆದ್ಮೇಲೆ ನನ್ನ ಹೆಂಡತಿ ದಿನ ಐದೈದು ಕೂದ್ಲು ಕಿತ್ಬಿಟ್ಲು.
ಎಲ್ಲಿ ಮದುವೆ ಬಂದಿಲ್ವಲ್ಲ ನೀವೆಲ್ಲ? ಏನು ಮಾಡಕ್ಕಾಗಲ್ಲ.
ಇಪ್ಪತ್ತು ವರ್ಷ ಖಾಲಿ ಆಗೋಯ್ತು.
ಹೆಲ್ಮೆಟ್ ಹಾಕ್ತಿರಲ್ಲಪ್ಪ, ಅದ್ರಂಗೆ ಹೆಲ್ಮೆಟ್ ಹಾಕೋದು.
ಡೈಲಿ ಒಂದ್ ಐದೈದು ಐದೈದು ಕಿತ್ಕೋತಿದ್ಲು ಅವಾಗ ಅವಾಗ.
ಹಾ, ಏನ್ ತಮಾಷೆ ಮಾಡ್ತೀಯಪ್ಪ.
ಹೇಳದ್ನಲ್ಲಪ್ಪ, ಐದೈದು ಅಂದೆ, ಐವತ್ತೈವತ್ತು ಅಂದಿದ್ರೆ ಖಾಲಿ ಆಗಿರೋದು.
ಹಾ,
ಹಾ,
ಮುಡ್ ಮುಡುಕ್ತಾರೆ ಇದು ಮುಡುಕ್ತಾರೆ ಇಲ್ಲಿ.
ಮುಡುತ್ತಾರೆ.
ಯಾವ ಮದ್ವೆ ಅಲ್ಲೇ ಮಾಡಿದ್ದಲ್ವಾ?
ಹಾ,
ಹ್ಮ್, ಇದ್ಯಾರಿದು?
ಯಾರಪ್ಪ
ಸರಿ, ಒಂದು ನಿಮಿಷ ಒಂದು ನಿಮಿಷ.
ಅಲ್ಲ, ಯಾರು ಅಂದ್ರೆ ತೋ ಹೇಳ್ತೀನಿ ಯಾರು ಅಂತ.
ಸವಿತಕ ರಾಜಕನೇ ಕಾಣಿಸ್ತಿಲ್ಲ ಅಲ್ಲ ಇಲ್ಲಿ.
ಎಲ್ಲ ಅವರ ಇದಾರೆ ಇಲ್ಲಿ ಇಲ್ಲಿ ಫೋಟೋದಲ್ಲಿ.
ಹ್ಮ್, ಇಲ್ಲ,
ಹಾ, ಎಲ್ಲಾ ಕಡೆ ಇದೆ ಬಿಡು.
ಜ್ಯೋತಿ ಅಕ್ಕ ಬಾವು ಯಾರು ಕಾಣಿಸ್ತಾ ಇಲ್ಲ ನಿಮ್ಮ ದೊಡ್ಡ
ಬಾವೇನಿಲ್ಲ ಜ್ಯೋತಿ.
ನೀವು ಕುರುಬರು ಇದು ಮೂಗುರು ಬಂದ್ಬಿಟ್ಟು ಬಂದ್ರೆ
ನಿನ್ನೆ ಮೂರ್ ಗಂಟೆವರೆಗೂ ಆಯ್ತೆಲ್ಲ ಗೌರವನ್ ಬಿಟ್ಟು ಮಾಡಿ.
ಹೌದಾ?
ಇಲ್ಲಿ ಕೂತ್ಕೊಂತೀನಿ ಬರಮ್ಮ.
ಅಯ್ಯ, ಚೇರ್ಗಳು ಒಂದ್ಸಲ ತಕವ ಎತ್ಕ ಹಾಕೊಂಡ್ರವ ಕುತ್ಕೊಳ್ಳಿ ಕೆಳ್ಕೊಂಡು ಅದೇ
ನಿನ್ನೆ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರಲ್ಲ.
ಹಾಗೆ ಕುಂತಿದೆ.
ಇವಳು ಇವ್ರ ಮಗಳು, ನಿಮ್ ಮಗಳು ಇವಳು
ಹೌದು, ಆಗ ಮಗಿನಲ್ಲಿ
ತಾನೆ? ನಿಮ್ ಮಗಳು ಹೌದಾ? ಇವ್ರನ್ನೇ ಬಸವರಾಜನೇ ಆಗಿರೋದು. ಹೆಂಗೆ ಹೆಂಗೆ ಹೇಳ್ತೀನಿ.
ಇಲ್ಲೇ ಇದಾರಲ್ಲಿ ಇಲ್ಲಿ.
ಇಲ್ಲ ಇದಾರೆ ಇವಾಗ ಬಂದಾರ, ಕಾಣಿಸ್ಲೇ ಇಲ್ಲ.
ಆ ಯಾವ್ರ ಯಾವ ಒಂದ್ ವಾರದಿಂದ ಗೇಮ್ ಮಾಡ್ಕೊಡ್ತಾರ ಕೆಲ್ಸ ಅಂಟಿ ಕೈ ಕಾಲ್ ನೋವಿಗೆ
ಹೌದಾ? ನೋಡಿ, ಇದು ಗ್ಯಾಪ್ನ ಇದ್ ನನ್ಗೆ ಅವಾಗ ನೋಡಿದ್ದು.
ಹಿಂಗೆ.
ಅವ್ರ ಅಕ್ಕ, ಅತ್ತೆ ಅವ್ರ ಅಕ್ಕ, ಸ್ವಂತ ಅಕ್ಕ.
ಫೋಟೋ ತಕ್ಕತ್ತೀನಿ.
ನೀನ್ ಎಲ್ಲಿದೆಯಾ ತೋರ್ಸು ಈ ಫೋಟೋದಲ್ಲಿ, ಮದುವೆ ಫೋಟೋದಲ್ಲಿ.
ಅವಳಲ್ಲಿ
ನಾನಲ್ಲಿ.
ಹ್ಮ್,
ಅವ್ರ ಅವನೇ ಹುಟ್ಟಿರ್ಲಿಲ್ಲ, ಅವರಪ್ಪ ಅವನೇ ಹುಟ್ಟಿರ್ಲಿಲ್ಲ, ಮತ್ತೆ ಅವಳೆಲ್ಲಿ ಬಿಟ್ರು.
ಪಾಪ ನೀನ್ ನೋಡಪ್ಪ ಹೆಂಗಿದ್ಯಾ, ಕಣ್ಣು ನೋಡಪ್ಪ, ಇದು ನೋಡಪ್ಪ,
ಕಣ್ಣು ನೋಡಿ ಹೆಂಗ್ ಬಿಡ್ತಾ ಇದಾರೆ.
ಅಯ್ಯೋ ನೋಡು.
ನಾಲ್ಕು ಜನ ಬರ್ತಾರ ಕುಂತ್ಕೊಳ್ಳ ಕಂಗಾಟಲ್ಲಿ ಅಕ್ಕ ತಂಗಿದಿರೆಲ್ಲ ಒಮ್ಮೆಲೆ ಬರ್ಬೇಕು.
ಎಲ್ಲ ಕಾಣಿಸ್ತಾ ಜನಗಳು.
ಹ್ಮ್, ಹೋಗ್ಬಿಟ್ಟು ತಿರ್ಸಾಡಕ್ ಹೋಗ್ರಿ.
ಹ್ಮ್.
ಅಪ್ಪಂದು ಒಂದೇ ಫೋಟೋ ಅದೊಂದು ತೋರ್ಸು.
ನಾವಿಬ್ರು ಜಗಳ ಆಡ್ತಿರ್ಲಿಲ್ಲ ಅನ್ಸುತ್ತೆ.
ಹ್ಮ್
ನಾನ್ ಫೋಟೋದಲ್ಲಿ ನಾನ್ ಫೋಟೋದಲ್ಲಿ ಅಂತ.
ಏ ಇಬ್ರು ಇಬ್ರು ಹೆಂಗ್ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲಿ ನಿಂತಿದ್ದು.
ಹ್ಮ್.
ಅವನ್ ಶಿವಮೂರ್ತಿ ಹೋಗ್ರ ಹೋಗ್ರ.
ಸ್ವಿಚ್ ಆಫ್ ಆಗಂಟ ಫೋನ್ ಮಾಡ್ತಾನೆ.
ಅಮ್ಮ ಚೆನ್ನಾಯ್ತು ನೋಡಿ.
ಊಟದ ಎಲೆ ನೋಡಿ ಎಷ್ಟು ಚೆನ್ನಾಗಿ.
ಇದ್ದೀರಾ?
ಅಮ್ಮ ಅಮ್ಮ ಚೆನ್ನಾಯ್ತು.
ನಿನ್ನ ನಿನ್ ಮಗಳನ್ನ ನೀ ಎಲ್ಲಿದೀಯ ನೋಡು ಅಂತಾರ ಫೋಟೋದಲ್ಲಿ.
ಹಾ
ಹ್ಮ್
ನಾನೇ ಅವ್ರ ಅಪ್ಪನ ಮದ್ವೆ ಆಗಾಯ್ತಂದ್ರ ಅದೇ ಎಲ್ಲಿದ್ದಾಳ ಅವಳು ನಗ್ತಾವ್ರ.
ಮಾವ ಇಲ್ಲ ಅನ್ಸುತ್ತೆ ಅಲ್ವಾ?
ಒಂದೇ ಒಂದ್ ಫೋಟೋದಲ್ಲ ಅವ್ರು.
ದೋಸ್ತಲ್ಲ ಏನಪ್ಪ ಅವ್ರದ್ದು ಅವ್ರದ್ದು.
ಅಯ್ಯೋ, ಅವ್ರ ದೋಸ್ತ ಅಲ್ವೇನಪ್ಪ. ನಮ್ಮಮ್ಮನ ಹತ್ರ ಒಂದು ಉಂಗುರ ಇತ್ತು ಕಣೆ, ಒಂದು ಕೆಂಪ್ ಕಲರ್ ಎಳ್ಳು ಇದ್ದದ್ದು.
ಹ್ಮ್ ಹಾ ಅದೆಂತದೋ ಹೇಳ್ತಾರೆ ಅದಕ್ಕೆ, ಶಿವನ್ ಕಣ್ಣು ನುಂಗ್ರ ಅಂತ.
ಹಾ, ಮುಯ್ಗ್ ಕೊಡಕ್ಕೆ ಹಾ ಮುಯ್ಗ್ ಕೊಡ್ಬೇಕಾಗಿತ್ತಲ್ಲ, ಏನು ತಂದಿರ್ಲಿಲ್ಲ ನಮ್ಮಪ್ಪ.
ಹ್ಮ್
ಕೊನೆ ಟೈಮಲ್ಲಿ ನಿಮ್ಮ ಅಪ್ಪನ ಮುಂದೆ ಕೊಟ್ಬಿಡೋದು ಉಂಗುರ, ಕೊಟ್ಬಿಡು ಕೊಟ್ಬಿಡು ಅಂತ ಹೇಳಿ ಕೊಡ್ಸ್ಬಿಟ್ಟು ನಮ್ಮಂಗೆ ಗಿಫ್ಟ್ ಕೊಡಿಸ್ಬಿಟ್ರು.
ಇವ್ರು
ಅವ್ರು ಯಾರೋ ಗೊತ್ತಿಲ್ಲ
ಯಾರ್ ಮದ್ವೆ ಆಗ್ತದೆ?
ಅವ್ರ ಅಪ್ಪ ಅವ್ರ ಅಪ್ಪನ ಮದ್ವೆ ಈಗ ಫಂಕ್ಷನ್ ಮಾಡ್ತಾರಲ್ಲ, ಅವ್ರ ಅಪ್ಪನ ಮದ್ವೆ.
ನಮ್ಮ ಮಗ ನಮ್ಮ ಅಪ್ಪನ ಮದ್ವೆಲಿ.
ಎಲ್ಲೋದ ವಿದ್ವಾನ?
ನೋಡಿ ಇವರೆಷ್ಟು ನೀಟ್ನೆಸ್.
ಹ್ಮ್
ಈಗ ನಮ್ಮ ಮಕ್ಳುಗಳು ಇರ್ತಾರಲ್ಲ ಹಂಗೆ.
ಹ್ಮ್ ಕಿರಣ್ ಕಿಶೋರ್.
ಹ್ಮ್ ನಮ್ಮ ಸುನಂದಮ್ಮ ನೋಡು.
ಇವ್ರು ಗೊತ್ತಲ್ಲ ನಿಮ್ಗೆ?
ಗೊತ್ತಿಲ್ಲಮ್ಮ ಅವ್ರು ಯಾರು ಅಂತ.
ಸಿದ್ರಳ್ಳಿ ಅವರು
ಹ್ಮ್ ಅಷ್ಟೊಂದು ಗೊತ್ತಿಲ್ಲ ಅವರು.
ಪೋಸ್ಟ್ ಆಫೀಸ್ ಅಲ್ಲಿ ಇದ್ರಲ್ಲ.
ಅದೇ ಅಮ್ಮ, ಅಯ್ಯೋ ಅಂತ ಶಶಿಯಮ್ಮ, ಶಶಿ ಅಕ್ಕ.
ಹಾ, ಶಶಿಕಲಾ ದೊಡ್ಡಮ್ಮ.
ಹ್ಮ್ ಇಲ್ಲ ಇಲ್ಲಿ.
ಹ್ಮ್ ಗೊತ್ತಿಲ್ಲ ಅವರು.
ಎಲ್ಲ ಹುಡ್ಕಡೆ ಆಯ್ತಲ್ಲ ಅವರು. ಇಲ್ಲೇ ಕುಂತ್ಕೊಂಡು ಇದು
ಇಲ್ಲ ಇಲ್ಲ, ಆ ಕಡೆ ಹೋಗೋಣ ನೋಡೋಣ.
ಮೇಲಿದ್ದ. ಏ ಇಲ್ಲೇ ಇದ್ನಲ್ಲ. ಯಾ
ಹ್ಮ್ ಈ ಅಜ್ಜಿ ನೋಡಿದೀವಪ್ಪ ನಾವು.
ಹಿಂದ್ಗಡೆ
ಈ ಅಜ್ಜಿ ನೋಡಿದ್ಯೇನ ನೀನು?
ಇದೇ ಹಿಂದೆ ಅವನೇ ಕಣ್ಬಂದೆ.
ಈ ಅಜ್ಜಿ ಇಲ್ಲಿರೋರು ಈ ಮನೇಲಿ.
ಇವ್ರನ್ನ ಹ್ಮ್ ನೋಡಿದೀನಲ್ಲ ಅಜ್ಜಿ ತಾತನ ಇಬ್ಬರು ನೋಡಿದೀನಿ, ಚೆನ್ನಾಗೇ ನೋಡಿದೀನಿ.
ಹ್ಮ್
ಈ ಪಿಲ್ಲರ್ ಒಳಗವನೆ ಕಣ್ಬಾರ. ಈ ಪಿಲ್ಲರ್ ಒಳಗವನೆ.
ನೋಡಪ್ಪ,
ಹ್ಮ್
ಬಾ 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 ಬಾ, ಸ್ಟೈಲ್ ನೋಡು, ಫಿಟ್ನೆಸ್ ಅಲ್ಲ.
ಹ್ಮ್
ಇವ್ರು ಬೆಂಗ್ಳೂರ್ಗ್ ಹೋಗೋವರ್ಗು ಇಲ್ಲೇ ಇದ್ರಲ್ಲ ನೋಡಿದೀನಿ.
ಇಲ್ಲಿ ಮದುವೆ ಮೇಲೆ ನಂಜನ ನಂಜನಸ್ವಾಮಿ ಬತ್ತಿ ಕಾಣುತ್ತಾನೆ.
ಹ್ಮ್
ಇಲ್ಲಿ ಅಂಗಡಿ ಇಟ್ಟಾರಲ್ಲ ಅವ್ರ ತಮ್ಮ ಅಣ್ಣ,
ಹಾ,
ಪಾಪು ಕರ್ಕೊ
ಈ ಈ ಅಬ್ನೇ ನಮ್ಮಪ್ಪ ನಮ್ಮಮ್ಮನ ನಮ್ಮಪ್ಪ ಮದುವೆ ಮಾಡ್ಸಿದ್ದು ಅಂತ ಹೇಳಿದ್ದ ನಮ್ಮಮ್ಮ.
ಅವ್ರ ಮಗಳು ಇವಳು.
ಹೌದಾ?
ಹಾ, ಅವ್ರ ಮಗಳು ಅವಳೀಗ ನಮ್ಮ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಅವಳೆ
ಹ್ಮ್ ಹೌದಾ?
ವಿಜಯರಿ ಪಾಪು
ಮೈಸೂರಲ್ಲಿ. ಹ್ಮ್
ಇದ್ಯಾರಿದು?
ಯಾರೋ ಗೊತ್ತಿಲ್ಲ
ಅದೇ ತಲಕಾಡ್ಗೆ ಹೋಗಿರ್ಬೇಕು ಅವ್ರು ಯಾರೋ.
ತಲ್ಕಾಡಿದ್ರಲ್ಲಿ.
ಮಳ್ಳ
ಇವಂದ ಫೋಟೋ ಈ ಪಾಪುದ.
ಹಾ.
ಏ ಇದ್ಯಾರೋ ಬೇರೆ ಪಾಪು. ನಮ್ಮ ಅಮ್ಮನ ಅಕ್ಕ ಯಾವ್ದೋ
ಹಾ, ಸೇಮ್ ಟು ಸೇಮ್ ಹಂಗೆ ಐತಪ್ಪ.
ಹ್ಮ್ ಎಲ್ಲೋ ಹೊಡ್ತವ್ರು ನೋಡು.
ಬಂದ್ಲಲ್ಲ ಅದೇನೋ ಆಟ ಹೋಗಪ್ಪ.
ಇವನ್ ಯಾರು ಒಳ್ಳೆ ಸಾಕದ ಅಂತ.
ಅವ್ರೆಲ್ಲ ತಗೊಂಡ್ ಹುಡುಕ್ಬಿಟ್ಟಾರೆ ಇಲ್ಲಿ.
ಅತ್ತೆ ನೋಡಿ ಎಷ್ಟು ಚೆನ್ನಾಗಿ ಇದ್ರಲ್ಲಿ.
ಇದು ನೋಡಿಕಪ್ಪ.
ನೀನ್ ಎಲ್ಲ ಕಡೆನೂ ಪೋಸ್ಟ್ ಚೆನ್ನಾಗಿ ಕೊಟ್ಟವನಲ್ಲ ನಾನು.
ಹ್ಮ್
ಈ ಫೋಟೋನೇ.
ಹಾ, ಅಲ್ಲಿರೋದು.
ಏನು ಯಾವ ಪಾಪ ನಿಂತ್ಕೊತಿಲ್ಲ? ಇವ್ ನಿಂತ್ಕೋತಾನ?
ಹಿಂಗ್ ಇಟ್ಕೊಂಡ್ರೆ ಹಾ, ನಿಂತ್ಕೊತಾನೆ.
ಹ್ಮ್ ಏ ಒಂದ್ ತಿಂಗಳು ಚಿಕ್ಕದಿರ್ತದ ಅದು.
ಒಂದ್ ತಿಂಗಳೆಲ್ಲ ಒಂದ್ ವಾರ ಡಿಫ್ರೆನ್ಸ್ ಆದ್ರೂನು.
ಇದೇ ಚಿಕ್ಕದ?
ಹ್ಮ್, ಅಳ್ತಾನೆ ಇಲ್ಲ. ಅಯ್ಯೋ ಲಾ ತ್ರಿಶೂಲ್,
ಏನ್ ಹೆಸರು?
ತ್ರಿಶೂಲ್ ತ್ರಿಯಂಬಕ.
ಮಂಗಳ.
ಇದೇ ಶುದ್ಧ ಇಟ್ಟಿದ್ದೀರಾ, ಸ್ವಲ್ಪ ತುಂಡಾಕಿ
ಹೌದಾ? ನೋಡಮ್ಮ.
ತುಂಡಾಕಪ್ಪ, ಶುದ್ಧ ಇಟ್ಟಿದ್ದೀರಲ್ಲ.
ಇವ್ರ ಮನೆ ಹೋದಾಗ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತಿದ್ರು ಯಾವಾಗ್ಲೂ ಪಕ್ಕದ ಮನೆಯವರು.
ಯಾರು? ಏ ಈ ಅಪ್ಪ ಒಳ್ಳೆ ಪಕ್ಕದ ಮನೆನು. ಅಲ್ಲೋ ನಿಂತ್ಕೊಂಡ್ ಸಾಕು, ಏನಾರು ಬಂದ್ರೆ ಸಾಕು ಕಯ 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 ನಾನು. ಇಲ್ಲ ಬೇರೆ ಅಜಿತ ತಾಯಿ. ಹಾ, ಒಳ್ಳೆ ಕಯ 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 ಅನ್ನೋ. ಇಲ್ಲಿ ಬಂದ್ಬಿಟ್ಟು ಇಲ್ಲ ಕಷ್ಟ ಇತ್ತು, ಆ ಕಡೆ ಹೋಗಂಗೆ ಇಲ್ಲ. ಇಲ್ಲಿಂದ ಇಲ್ಲಿವರೆಗೂ ಆ ಕಷ್ಟದವರೆಗೂ ಇವ್ರು ಫುಲ್ಲು. ಇಲ್ಲಿಂದ ನೀವು ಕೂತಿದ್ದೀರಲ್ಲ ಅಷ್ಟೇ. ಮೈನ್ ರೋಡ್ ಅಲ್ಲಿ ಇಬ್ಬರಿಗೂ ಅರ್ಧ ಅರ್ಧ ಅಂಗಡಿ ಕೊಟ್ಟಿರೋದು. ಅಲ್ಲಿಂದ ಇವ್ರಿಗೆ ಈ ಆ ಪೆಂಡಲ್ ಹಾಕಿರೋರ್ಗು ಇವ್ರದ್ದು ಇವ್ರದ್ದು ಪೆಂಡಲ್ ಇಂದ ಆ ಕಡೆ ಅವ್ರದ್ದು
ನೋಡಲೆ, ಅವನೇ ಅಳ್ತಿಲ್ಲ, ನೀನು ಅಳ್ತಾ ಇದೀಯ.
ಇಬ್ಬರಿಗೂ ಅರ್ಧ ಅರ್ಧ ಅಂಗಡಿ ಮಾತ್ರ. ಎಂಟೆಂಟು ಎಂಟೆಂಟು ಅಡಿ.
ಕತ್ತು ಕತ್ತಿಟ್ಕೊಳ್ಳ ಹಂಗೆ.
ಇಲ್ಲೆಲ್ಲ ಪ್ರತಿಮಾ ಈ ಈ ಜಾಗ ಕರೆಕ್ಟ್ ಆಗಿ ಸುನಂದಮ್ಮ ಅವ್ರದ್ದಿತ್ತು, ಅವ್ರದ್ದಿತ್ತು. ಈ ಇಲ್ಲಿ ಈಗ ನಾವು ಕೂತಿರೋ ಜಾಗ ಇಲ್ಲಿ ಬಾವಿ ಇತ್ತು, ಸ್ಥಾನದ ಇತ್ತು.
ಬಿಡ್ರಲ್ಲ
ಅದು ಫುಲ್ಲು ಕಾಮನ್ ಎಲ್ಲ ಇದೆಲ್ಲ ಇವಾಗ ಅಲ್ಲಿ ಇದೆಲ್ಲ ಈಗ ಹೊಡೆದಾಕ್ಬಿಟ್ರು. ಈ ಜಾಗ ಇತ್ತು, ಈ ಟೈಮಲ್ಲೇ ಹೊಡೆದಾಕ್ಬಿಟ್ರು ಎಲ್ಲ.
ಅಯ್
ಯಾರ್ದು ಇದು? ಸಿ ಈಗ ಈಗ ಇಬ್ಬರದಮ್ಮ ಹಿಂಗಿದ್ರಲ್ಲಿ ಹಾಕು. ಈಗ ಇದ್ರಲ್ಲಿ ಇದು ಇದು ಐತೆ ಅಂತ ತಿಳ್ಕೊಳ್ಳಿ. ನೀವು ಕೂತಿರೋದು ಇದ್ರಲ್ಲಿ ಅರ್ಧ ಅರ್ಧ ಇವ್ರಿಗೆ ತ್ರಿಯಂಬಕ ಮೂರು ಮೈಕ್ ಸೇರಿದ್ದು, ಇದರ್ಧ ಚಿಕ್ಕಮ್ಮಕ್ಕಂಗೆ ಸೇರಿದ್ದು. ಇದರಲ್ಲಿ ಮುಂದೆ ಮಾತ್ರ ಎರಡು ಪೀಸ್ ಇಬ್ಬರಿಗೆ, ಮತ್ತೆ ಇಲ್ಲಿಂದ ಇಲ್ಲಿವರೆಗೂ ತ್ರಿಯಂಬಕನಿಗೆ, ಇಲ್ಲಿಂದ ಅಲ್ಲಿಗೆ ಅಲ್ಲಲ್ಲ ಈ ಈ ಮಧ್ಯ ಮಂಜುಗೆ, ಈ ಕಡೆ ಲಾಸ್ಟ್ ಮುಂದ್ಗಡೆದು ಇವ್ರಿಗೆ. ಯಾರು ಇಬ್ಬರು ಲಾಕ್ ಅದು ಲಾಕ್.
ಇಬ್ರು ಸೇರಿ ಮಾಡಿದ್ರೆ ಮಾರಾಟ ಮಂಜೂರ ತಾತ ಇವ್ರ ತಾತ ಒಡೂರ್ತವ್ರು. ಹ್ಮ್ ಹಂಗಲ್ಲ, ಮಂಜೂರ್ ತಾತ ಇವ್ರ ತಾತ ಇಬ್ರು ಅವ್ರಲ್ವಾ, ಅವ್ರಿಗೆ ಇನ್ನೊಬ್ರು ಅಣ್ಣ ಇದ್ರು, ಅವ್ರಿಗೆ ಮಕ್ಳು ಇರ್ಲಿಲ್ಲ. ಅವರು ಈ ಇಬ್ರು ಗಂಡ್ ಮಕ್ಳಿಗೆ ಅಂತ ಕೊಟ್ರು, ಇವ್ರಪ್ಪನ್ಗೆ, ಅದೇ ಮಂಜೂರ್ ಅಪ್ಪನ್ಗೆ ಇವ್ರಪ್ಪನ್ಗೆ. ಹ್ಮ್ ಈ ಜಾಗ ಅವ್ರದ್ದಿತ್ತು ಕೊಟ್ರು. ಅದ್ರಲ್ಲಿ ಈ ತರ ಹಂಚ್ಕೊಂಡ್ರು.
ಹೋಯ್ ಮಾತಾಡ್ಸು ಪಾಪ.
ಇವ್ರು ಯಾರು ಶಿವ?
ಹಾಯ್ ಅಂಕಲ್, ಚೆನ್ನಾಗಿದ್ದೀರಾ ಅಂಕಲ್? ಏನ್ ಮಾಡ್ತಿದ್ದೀರಾ? ನಾನು ತಾತನ ಇವಾಗ ಇಲ್ಲ ಅಪ್ಪ ಮಾವ.
ಕೆಟ್ಟಾಗಿ ನೀವೇ
ಯಾರು ಹೇಳಿದು?
ಯಾರು? ಅಜ್ಜಿ.
ನಮ್ಮ ಅಜ್ಜಿ ತಾನೇ.
ವಿಶಾಲಕ್ಷ್ಮ.
ಹ್ಮ್
ಹೋಯ್
ಒಂದೇ ಆಲ್ಬಮ್ ಏನ ಇರೋದು?
ಹ್ಮ್ ಅದೊಂದೇ. ಅದ್ರಲ್ಲಿ ಸುಮಾರು ಫೋಟೋಗಳವೆ ಅವ್ರ.
ಇಲ್ಲ, ಸುಮಾರು ಸುಮಾರು ವ್ಯಕ್ತಿಗಳೇ ಹೋಗ್ಬಿಟ್ಟವ್ರೆ ಇದರಲ್ಲಿ.
ಹೆಂಗೋಯ್ತು?
ನಿನ್ ಫೋಟೋ
ನಮ್ ತಾತ, ನಮ್ಮ ಅಜ್ಜಿ, ಮೂರ್ತಿ, ಇವ್ರ ಯಜಮಾನ್ರು.
ಪಾಪು ನೋಡು, ನೋಡು ಪಾಪನ.
ಹ್ಮ್
ಹ್ಮ್ ಹ್ಮ್
ಎಲ್ಲೋಗಿದಮ್ಮ? ಅಲ್ಲಿ ರಾಜಕ್ಕ ಸವಿತಕ್ಕ ಬಂದಾರ ನೋಡಿ, ಮಾತಾಡ್ತಲೆ.
ಇವ್ರೇ ಪೂಜೆ ಮಾಡಿಸ್ತಿರೋರು ನಿಮ್ ತಾತ ಅನ್ಸುತ್ತೆ.
ಏ ನಮ್ಮಮ್ಮ, ಅಮ್ಮ ಇದು ಯಾರು ಸೀರೆನ ಯಾಕೆ ಮಾಡ್ಲಿಲ್ಲ ನನಗೆ ನಮ್ಮ ಅಮ್ಮಂದು?
ಹ್ಮ್
ಹ್ಮ್
ನಿಮ್ ತಾತ ನಿಮ್ ತಾತ ಪೂಜೆ, ನಿಮ್ ಮಾವನ
ಹ್ಮ್ ಹ್ಮ್ ಮೂರ್ತಿ
ಇವ್ರು ಅವ್ರ ತಂದೆ.
ಏನ್ ಇಂಥವೇನಾದ್ರು ವಾರ ವಾರ ಇದು ಕೊಟ್ಟಿದ್ದ
ಹೌದಾ?
ನಮ್ಮ ಮನೆಯವರು.
ಹೋಯ್ತಿದ್ದೆ ಆರು ತಿಂಗಳಿಗೆ.